ನಮಸ್ಕಾರ ಕರ್ನಾಟಕ. ಇವತ್ತು ಶಾಂಪಲ್ಕಾಗಿ ಈ ಇಟ್ಟಂಗಿ ಭಟಿಗಳ ಬಗ್ಗೆ ವಿಜಯಪುರ ಜಿಲ್ಲೆಗೆ ನಾವು ಒಂದು ಭೇಟಿ ಕೊಟ್ಟಿದ್ದೆವು. ಸುಮಾರು ನೂರಾರು ಇಟ್ಟಂಗಿ ಭಟಿಗಳಿಂದ, ನೂರಾರಲ್ಲ ಸುಮಾರು ಜಾಸ್ತಿನೇ ವಿಜಯಪುರ ಒಂದು ಜಿಲ್ಲೆಯಲ್ಲಿ ಇಟ್ಟಂಗಿ ಭಟಿಗಳಿವೆ. ಆ ಇಟ್ಟಂಗಿ ಭಟಿಗಳಲ್ಲಿ ಉಪಯೋಗಿಸ್ತಾರಲ್ಲ, ಅದು ಮಣ್ಣು ಎಂಥ ಮಣ್ಣಿರ್ತದೆ? ಭಾಳ ಫಲವತ್ತಾಗಿರ್ತಕ್ಕಂಥ ಮಣ್ಣಿರ್ತದೆ. ಯಾರೇ ಮಣ್ಣಾಗಲಿ, ಕಲ್ಲಾಗಲಿ, ಮರಳಾಗಲಿ ಅದನ್ನು ಉದ್ಯಮಿಗಾಗಿ ಬಳಸಿದರೆ ಅದಕ್ಕೆ ರಾಜಸ್ವ ಕಟ್ಟಲೇಬೇಕು. ಇದು ಕಾನೂನು. ರಾಜಸ್ವ ಸಂಗ್ರಹ ಮಾಡೋರು ಯಾರು? ಅದಕ್ಕೆ ಸರ್ಕಾರ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯನ್ನು ಮಾಡಿದ್ದಾರೆ. ಪ್ರತಿ ಜಿಲ್ಲೆಗೂ ಒಂದು ಉಪನಿರ್ದೇಶಕರಾಗಲಿ ಅಥವಾ ಹಿರಿಯ ಭೂವಿಜ್ಞಾನಿಗಳು ಅಂತ ಇರ್ತಾರೆ. ಈಗ ವಿಜಯಪುರ ಜಿಲ್ಲೆಯಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಹಿರಿಯ ವಿಜ್ಞಾನಿಗಳು ಇದ್ದಾರೆ. ನಾವು ಅವರನ್ನು ಭೇಟಿ ಮಾಡಿ, ಶ್ರೀ ಚಂದ್ರಶೇಖರ್ ಅಂತಕ್ಕಂಥವರು ಅಲ್ಲಿ ಹಿರಿಯ ಭೂವಿಜ್ಞಾನಿಗಳಿದ್ದಾರೆ, ಅವರನ್ನು ಭೇಟಿ ಮಾಡಿ ವಿಚಾರಿಸಿದೆವು ನಾವು. ಸರ್, ತಮ್ಮ ಗಮನದಲ್ಲಿ ಇರುವಂತೆ ಎಷ್ಟು ನಿಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಎಷ್ಟು ಇಟ್ಟಂಗಿ ಭಟಿಗಳಿವೆ? ಗೊತ್ತಿಲ್ಲ. ಸರ್, ರಾಜಧನ ಏನಾದರೂ ಕಟ್ತಾರ? ಇಲ್ಲ. ಆ ಅಧಿಕಾರಿಗಳು ಮಾತಾಡ್ತಕ್ಕಂಥ ಒಂದು ಹಾವಭಾವದಲ್ಲಿ ನಿರ್ಲಕ್ಷ್ಯ ಎದ್ದು ಕುಣಿಯುತ್ತಿತ್ತು ಅಂದರೆ ತಪ್ಪಾಗಲಾರದು.
ಹೊಡೆಯೋದು.
ಇಟ್ಟಂಗಿ ಬಟ್ಟಿಗಳು ನಿಮ್ಮ ವ್ಯಾಪ್ತಿಗೆ ಬರೋದಿಲ್ಲ.
ಫಸ್ಟ್ ಇಡಿ, ಮಸ್ಟ್ ಮಾತಾಡೋಣ ಆಮೇಲೆ ಇದು ಮಾಡೋಣ.
ಅಲ್ಲ, ಇರಲಿ ಇರಲಿ ಸರ್, ಹೇಳ್ರಿ, ಅದಕ್ಕೇನದ ಅಲ್ಲೇನದ ಬೇರೆ ವಿಚಾರ ನಾವೇನೋ ಮಾತಾಡ್ಲಿಕ್ಕೆ ಬಂದಿಲ್ಲ.
ಹ್ಞೂ ಹ್ಞೂ ಫಸ್ಟ್ ಇಡಿ, ಆಯಿತು, ಫಸ್ಟ್ ಮಾತಾಡೋಣ.
ಬಟ್ ಇಟ್ಟಂಗಿ ಬಟ್ಟಿ ಒಂದು ಸೆಕೆಂಡ್ ಸರ್, ಇಟ್ಟಂಗಿ ಬಟ್ಟಿಗಳಿಗೆ ಮಣ್ಣು ಉಪಯೋಗ ಮಾಡ್ತಾರೆ.
ಎಲ್ಲಿಂದ ತರ್ತಾರೆ ಮಣ್ಣು?
ಅದೆಲ್ಲಿಂದ ತರ್ತಾರೆ ಅವರಿಗೆ ಗೊತ್ತು. ಸಾಕಷ್ಟು
ಅದನ್ನು ನೀವು ಇದರಲ್ಲಿ ತಹಸೀಲ್ದಾರ್, PDO ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ ಲೋಕಲ್ಲು.
ಹಾಂ ರೀ, ಹಾಂ ರೀ.
ಫಸ್ಟ್ ಅಲ್ಲಿಗೆ ಅವ್ರ ಗಮನಕ್ಕೆ ತನ್ನಿ. ಮಣ್ಣು ಅವರು ಮಣ್ಣು ಎಲ್ಲಿಂದ ತರ್ತಾರೆ ಅನ್ನೋದು ಅವರು ಗೊತ್ತಾಗುತ್ತೆ.
ಅಂದ್ರೆ
ಕಂದಾಯ ಇಲಾಖೆ ದಂಡಾಧಿಕಾರಿ ಇರ್ತಾರೆ ತಾಲೂಕಿನಲ್ಲಿ.
ಇಲ್ಲ, ಕಲ್ಲು ನಿಮ್ಮ ವ್ಯಾಪ್ತಿಗೆ ಬರ್ತದೆ, ತಹಸೀಲ್ದಾರ್ ವ್ಯಾಪ್ತಿಗೆ ಬರ್ತದೆ?
ಹಾಂ, ಹ್ಞೂ
ಕಲ್ಲು ನಿಮ್ಮ ವ್ಯಾಪ್ತಿಗೆ ಬರ್ತದೆ, ತಹಸೀಲ್ದಾರ್ ವ್ಯಾಪ್ತಿಗೆ ಬರ್ತದೆ ಕಲ್ಲು?
ಯಾವುದು? ಕಲ್ಲು ಜಾಯಿಂಟಾಗಿ ಇನ್ಸ್ಪೆಕ್ಷನ್ ಮಾಡಿ NOC ತಗೊಂಡ್ರೆ ಅವರು ಕೊಡೋದು ಕಲ್ಲು ಗಣಿಗಾರಿಕೆಗೆ.
ಹಾಂ, ಮಣ್ಣು?
ಮಣ್ಣು ಈಗ ಕಂದಾಯ ಇಲಾಖೆ ವ್ಯಾಪ್ತಿಲಿ ಇರ್ತದೆ.
ಹಾಂ ಹಾಂ ರೀ,
ಫಸ್ಟು ಅದು ಪಟ್ಟಾ ಲ್ಯಾಂಡು, ಪ್ರೈವೇಟ್ ಲ್ಯಾಂಡು ಇರ್ತದೆ.
ಹಾಂ ರೀ.
ಅವರು ಸಣ್ಣ ಕೈಗಾರಿಕೆ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ಮಾಡಬೇಕಾಗುತ್ತೆ.
ಈಗ ಯಾರ್ದೋ ಒಬ್ಬರು ಹೊಲದಲ್ಲಿ ಒಂದು 5 ಫೀಟ್ 6 ಫೀಟ್ ಕೆಳಗಡೆ ಹೋಗಿ ಅವರು ಮಣ್ಣು ಕೆದರಿದ್ರೆ ಅದು ಯಾರ ವ್ಯಾಪ್ತಿಗೆ ಬರ್ತದೆ ಸರ್?
ಹ್ಞೂ ಅದು ತಹಸೀಲ್ದಾರ್ ನೋಡಬೇಕು.
ತಮ್ಮ ಡಿಪಾರ್ಟ್ಮೆಂಟ್ಗೇನು ಸಂಬಂಧ ಇಲ್ಲ.
ತಹಸೀಲ್ದಾರ್ ನೋಡ್ತಾರೆ, ಅವರು ಜಾಯಿಂಟ್ ಇನ್ಸ್ಪೆಕ್ಷನ್ ಥರ.
ಹಾಂ ರೀ. ಅಲ್ಲ, ರಾಯಲ್ಟಿ ಕಟ್ಕೊಳ್ಳೋಕೆ ತಹಸೀಲ್ದಾರ್ಗೆ ಏನಾದರೂ ಅಧಿಕಾರ ಅದನ?
ಹ್ಞೂ, ಅವ್ರು ನಮಗೆ ಲೆಟ್ರ್ ಬರೀತಾರೆ.
ರಾಯಲ್ಟಿ.
ಈ ಥರ ಏನೋ ಪರ್ಮಿಷನ್ ಅಂದ್ರೆ ಈಗ ಕೆಲವು ಕಡೆ ಗುಡ್ಡ ಥರ ಇರ್ತದೆ. ಆಗ ನಮ್ಮ ಇಲಾಖೆಯಿಂದ ಪರ್ಮಿಷನ್, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ NOC ತಂದರೆ ನಾವು ಅದು ಮಣ್ಣು ಹದ ಮಾಡ್ಕೊಡೋದು, ವ್ಯವಸಾಯ ಮಾಡೋದಕ್ಕೆ ನಾವು ಪರ್ಮಿಷನ್ ಕೊಡ್ತೀವಿ.
ಹಾಂ, ಅನುಕೂಲಕ್ಕೂ ಮಾಡಿಕೊಡ್ತಾರೆ. ಬಟ್
ಅದು 1 ಇಯರ್ ಪರ್ಮಿಷನ್ ಕೊಡ್ತೀವಿ ಅಷ್ಟೇ.
ವಿಜಯಪುರ ಜಿಲ್ಲೆನಲ್ಲಿ ಹಂಗೆ ಯಾವ ಪರ್ಮಿಷನ್ ತೊಗೊಂಡಿಲ್ಲ.
ತಗೊಂಡಿದೆ.
ತೊಗೊಂಡಿದ್ದಾರ? ಎಷ್ಟಿವೆ ಸರ್ ಅವು?
ಹ್ಞೂ,
ಎಷ್ಟಿವೆ?
ಒಂದೆರಡು ತೊಗೊಂಡಿದ್ದಾರೆ. ಅವರೇ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ NOC ತಂದು.
ಎರಡು. ಹಾಂ ರೀ. ಅವು ಎರಡು ತಾವು ಯಾವ ಹೇಳ್ಬೋದಾ?
ನೀವು ಏನು ರೈಟಿಂಗಲ್ಲಿ ಕೊಡಿ, ಅದು ನಾವು ವಿತ್ ಪ್ರೂಫ್ ಕೊಡ್ತೀವಿ.
ಅಲ್ಲ, ನೀವು ಹೇಳಿಬಿಡಿ, ನನಗೇನು ಪ್ರೂಫ್ ಬೇಕಾಗಿಲ್ಲ.
ಅದೆಲ್ಲ ಅದು ಕೊಡ್ತೀವಿ ನಾವು. ಲೆಟ್ರ್ ಫೈಲ್ ಇರ್ತದಲ್ಲ, ಫೈಲ್ ನೋಡಿ ನಿಮಗೆ ಕೊಡ್ತೀವಿ.
ಸರಿ, ಇನ್ನೊಂದು ಸರ್, ನಾನೇನು ಕೇಳ್ತಾ ಇದ್ದೀನಿ, ನಿಮ್ಗೆ ಮೌಖಿಕವಾಗಿ ಕೇಳ್ತಾ ಇದ್ದೀನಿ, ಎರಡು ಯಾವುವು
ಫೈಲ್ ನಾವು ನೋಡ್ಬೇಕಲ್ಲ.
ನೋಡಿ ಹೇಳಿ.
ಹ್ಞೂ, ನೋಡಿ ಹೇಳಿ.
ಓಕೆ ಓಕೆ. ಯಾತಕ್ಕಿದ್ದೀರಿ ನೀವು? ನೀವು ಈ ರಾಜ್ಯದ ಸಂಪನ್ಮೂಲವನ್ನು ಯಾರಾದರೂ ಬಳಸಿಕೊಂಡ್ರೆ ಅದಕ್ಕೆ ರಾಜಧನ ಕಟ್ಟಿಕೊಳ್ತಕ್ಕಂಥ ಜವಾಬ್ದಾರಿ ನಿಮಗಿದೆ. ಅಂಥ ರೈತರಿಗೆ ಬೇಕಾಗಿರ್ತಕ್ಕಂಥ ರೇವೆ ಮಣ್ಣನ್ನು ಗುಡ್ಡ ಗುಡ್ಡ ಗುಡ್ಡಗಳಾಗಿ ಹಾಕಿರ್ತಕ್ಕಂಥ ಇಟ್ಟಂಗಿ ಬಟ್ಟಿ ಓನರ್ಗಳು ಯಾವ ಸರ್ಕಾರಕ್ಕೂ 1 ರೂಪಾಯಿ ಕಟ್ಟಿದ್ದು ಆ ಜಿಲ್ಲೆಯಲ್ಲಿ ಇಲ್ಲ ಅಂತ ಜನ ಹೇಳ್ತಾರೆ. ಇವ್ರಿಗೆ ಕೇಳಿದ್ರೆ ನನಗೆ ಗೊತ್ತಿಲ್ಲ, ಇಟ್ಟಂಗಿ ಬಟ್ಟಿಗೆ ಪರ್ಮಿಷನ್ ಯಾರು ಕೊಡ್ತಾರೆ? ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ AD ಕೊಡ್ತಾರೆ. ಇದು ಗೊತ್ತಿಲ್ಲ ಇವರಿಗೆ. ಈಗ ಏನಾಗಿದೆ, ಯಾವುದೇ ಒಂದು ಉದ್ಯಮಕ್ಕೆ ಉದ್ಯಮ ರಿಜಿಸ್ಟರ್ ಅಂತ ಬಂದೆ ಸೆಂಟ್ರಲ್ ಗೌರ್ಮೆಂಟಿಂದ, ಯಾರೂ ಪರ್ಮಿಷನ್ ಬೇಕಾಗಿಲ್ಲ. ಉದ್ಯಮ ರಿಜಿಸ್ಟರ್ ಮಾಡ್ಕೋಬೇಕು, GST ಮಾಡಬೇಕು, ಏನು ಸರ್ಕಾರ ಕಟ್ಟಬೇಕು ಕಟ್ಟಬೇಕು, ಕೆಲಸ ಮಾಡಬೇಕು, ಅವರು ಉದ್ಯಮ ಮಾಡಬೇಕು. ಇಷ್ಟೊಂದು ಮಣ್ಣು ಸುಮಾರು ನನಗನ್ನಿಸ್ತದೆ ಇವರು ಸರಿಯಾಗಿ ರಾಜಧಾನಿ ಕಟ್ಟಿಸ್ಕೊಂಡ್ರೆ ಕೋಟ್ಯಾಂತರ ರೂಪಾಯಿ ಆಗ್ತದೆ. ಇವರು ತಮಗೇನು ಬೇಕು, ಮಂತ್ರಿ ಮಹೋದಯರು, ಶಾಸಕರುಗಳು, ಲೀಡರ್ಗಳು ಹೇಳಿದಟ್ಟೆ ಕೆಲಸ ಮಾಡೋರು ಇವರು. ಇವರಿಗೆ ಖಬರೇ ಇಲ್ಲ ಮೈಮ್ಯಾಗ. ನಾವೊಬ್ಬ ಸರ್ಕಾರಿ ಅಧಿಕಾರಿ, ನನಗಿಷ್ಟೊಂದು ಜವಾಬ್ದಾರಿ ಇದೆ, ಸರ್ಕಾರಕ್ಕೆ ಬರ್ತಕ್ಕಂಥ ರಾಜಸ್ವವನ್ನು ಒಂದು ಪೈಸೆನೂ ಬಿಡದೆ ಕಟ್ಟಬೇಕು, ಸಾರ್ಥಕ ಸೇವೆ ಮಾಡ್ತಕ್ಕಂಥದ್ದು ಇವರಲ್ಲಿ ಕಂಡು ಬರ್ತಾ ಇಲ್ಲ. ಅಂದರೆ ಎದಕ್ಕೆ ಕೂಡ್ಬೇಕು ಇವರು? ಇವರಿಗೆ ಎಲ್ಲಿ ಏನಾದರೂ ಒಂದು ತಪ್ಪು ಮಣ್ಣು ಹೊಡಿತಾ ಇದ್ರು, ಕಲ್ಲು ಹೊಡಿತಾ ಇದ್ರು ಅಂತ ಹೇಳಿ ಯಾರಾದರೂ ಹೇಳಿದರೆ ಇವರಿಗೆ ಅರ್ಜಿ ಕೊಡ್ಬೇಕಂತೆ. ಈ ಸಿಸ್ಟಮ್ ಆಗಿದೆ. ನಿಮ್ಮ ಕರ್ತವ್ಯ ಏನು? ಜನರೇ ಅರ್ಜಿ ಕೊಡ್ಬೇಕಾ? ಜನರೇ ಅಲ್ಲೇ ಲೋಕಲಲ್ಲಿ ಬೆಂಕಿ ಹಚ್ಕೋಬೇಕಾ? ಆ ಬೆಂಕಿ ಹಚ್ಚ ಕೆಲಸ ಮಾಡೋದಕ್ಕೆ ನೀವು ಲಕ್ಷಾಂತರ ರೂಪಾಯಿ ಪಗಾರ ತೊಗೊಂಡು ಕೂತಿರಲ್ಲಿ, ನಾಚಿಕೆ ಬರಂಗಿಲ್ಲ ನಿಮ್ಗೆ? ಹಾಂ, ಯಾವುದೋ ಮಣ್ಣಿಗೆ ಇಡೀ ಜಿಲ್ಲೆಯಲ್ಲಿ 2 ಪರ್ಮಿಷನ್.
ತಗೊಂಡ್ರಂತ ಅಲ್ಲಿ. ಆ 2 ಜನ ಪರ್ಮಿಷನ್ ತೊಗೊಂಡವ್ರ ಮಾಹಿತಿನೂ ಕೂಡ ಇವ್ರಿಗೆ ಗೊತ್ತಿಲ್ಲ. ನೋಡಿ ಹೇಳ್ತೀನಿ ಅಂದು ಒಂದು ವಾರ ಆದರೂ ಕೂಡ ಇಲ್ಲಿ ತನಕ ಅವರು ನಮಗೆ ಮಾಹಿತಿ ಕೊಟ್ಟಿಲ್ಲ. ಇಂತಹ ಏನು ಉತ್ತಮ ಹತ್ತಿರೋ, ಏನು ನಾಚಿಕೆಡತ್ತಿರೋ, ಏನು ನಾಲಾಯಕತ್ತಿರೋ, ಏನು ಕರಪ್ಟ್ ಹತ್ತಿರೋ ನನಗೆ ಗೊತ್ತಿಲ್ಲ. ಇದು ಜನನೇ ಅನ್ಬೇಕು ಇವರಿಗೆ. ನನಗೇನದ, ಅವ್ರಿಗೆ ನಮಗೆ ವೈಯಕ್ತಿಕ ಏನಿಲ್ಲ. ಬಟ್ ನಿಮಗೆ ಒಂದು ಮಾತು ಹೇಳ್ತೀನಿ, ನೀವು ಕೊಡ್ತಿರ್ತಕ್ಕಂಥ ಕುರ್ಚಿ ಸರ್ಕಾರ ನಿಮ್ಗೆ ಏನೇನು ಕೊಟ್ಟಿದೆ ರೀ? ಸರ್ಕಾರ ನಿಮ್ಗೆ ಏನೇನು ವ್ಯವಸ್ಥೆ ಕೊಟ್ಟಿದೆ? ಜೀಪ್ ಕೊಟ್ಟಿದೆ, ಕಚೇರಿ ಕೊಟ್ಟಿದೆ, ಅಧಿಕಾರ ಕೊಟ್ಟಿದೆ, ಬರಿತಕ್ಕಂಥ ಪೆನ್ನು ಸಹ ಕೊಟ್ಟಿದೆ. ಆದರೂ ಕೂಡ ಈ ಥರ ನೀವು ನೌಕರಿ ಮಾಡ್ತೀರಂದ್ರೆ ಈ ರಾಜ್ಯ ಹೆಂಗೆ ಉದ್ಧಾರ ಆಗ್ತದೆ? ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಮಂತ್ರಿಯನ್ನು ಗೆಣಸ್ ಕೀಳಕತ್ತೇನ ವಿಧಾನಸೌಧ ಕೂತು? ಇಟ್ಟಂಗಿ ಬಟ್ಟಿ ಎಲ್ಲಿ ಕಾಣಂಗಿಲ್ಲ ಇವರಿಗೆ. ಹೈವೇ ರೋಡ್ನಾಗ ಹೈವೇ ರೋಡಿಗೆ ಟಾರಿಗೆ ಹಚ್ಚಿ ಏನು ಮಾಡ್ತಾ ಇದ್ದಾರೆ? ಇಟ್ಟಂಗಿ ಬಟ್ಟಿ ಒಟ್ಟಿದ್ದು ನಾನು ನೋಡಿದ್ದೀನಿ, ನಿಮ್ಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತೀನಿ. ಆ ಹೈವೇದ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಅಲ್ಲಿ ತಹಸೀಲ್ದಾರ್ ಏನು ಮಾಡ್ತಾರೆ? ಅಸಿಸ್ಟೆಂಟ್ ಕಮಿಷನರ್ ಏನು ಮಾಡ್ತಾರೆ? ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಸರ್ಕಾರಕ್ಕೆ ಒಂದೇ ಒಂದು ರೂಪಾಯಿ ಬರದಂತೆ ನೋಡಿಕೊಂಡು ಕೂಡ್ತಾರಂದ್ರೆ ಇದರಲ್ಲಿ ಏನಿದೆ? ಏನು ಮಾಡ್ತಾರೆ ಇವರು? ಸುಮ್ಮನೆ ಇರ್ತಾರ? ಸುಮ್ಮನೆ ಯಾರಿಗಾರು ಹಿಡ್ಕೊಂಡು ನಿಂದಿರ್ತಕ್ಕಂಥ ಅಧಿಕಾರಿಗಳು ಅಷ್ಟೊಂದು ದೊಡ್ಡ ದೊಡ್ಡ ಸುಮಾರು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡ್ತಕ್ಕಂಥ ಇಟ್ಟಂಗಿ ಬಟ್ಟಿಗಳಿವೆ ವಿಜಯಪುರ ಜಿಲ್ಲೆಯಲ್ಲಿ. ಹ್ಯಾಂಗೆ ಸುಮ್ ಕೂತರು? ಎಷ್ಟು ಇಲಾಖೆಗಳು, ಸರ್ಕಾರ ಏನು ಮಾಡ್ತದೆ? ಇದಕ್ಕೆ ನನಗನ್ನಿಸ್ತದೆ ಈ ವಿಧಾನಸೌಧದಲ್ಲಿರ್ತಕ್ಕಂಥ ಕೆಲವೊಬ್ಬರು ಮಂತ್ರಿಗಳು ಕೂಡ ತಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಮಂತ್ರಿ ಆಗಿದ್ದಾರೆ ಅಂದರೆ ತಪ್ಪಾಗಲಾರದು. ಯಾಕಂದ್ರೆ ಇದು ರಾಜ್ಯ ತುಂಬ ಇದೆ ಇಟ್ಟಂಗಿ ಬಟ್ಟಿ, ಎಲ್ಲೆಲ್ಲಿ ಏನೇನು ನಡೀತಾ ಇದೆ, ನೂರಾರು ಕೋಟಿ ಸರ್ಕಾರಕ್ಕೆ ಆದಾಯ ಬರ್ತದ್ರಿ. ಮತ್ತು ಅದು ಬಿಟ್ಟು ನೀವು ಮಂತ್ರಿಗಿರಿ ಮಾಡ್ತೀರಂದ್ರೆ, ಇಂಥ ಬೇಜವಾಬ್ದಾರಿ ಅಧಿಕಾರಿಗಳನ್ನ ಪೋಸ್ಟ್ ಮಾಡಿ ನೋಡ್ತೀರಂದ್ರೆ, ದಯವಿಟ್ಟು ಅದು ಮಣ್ಣು ಎಲ್ಲಿದೆ ತರಲಿ, ಅದಕ್ಕೆ ಅವರು ರಾಜ್ಯದನ್ನ ಕಟ್ಟುವಂಗೆ ಮಾಡಬೇಕು. ಯಾವುದೇ ಇಟ್ಟಂಗಿ ಬಟ್ಟಿ ಇದ್ದರೂ ಅದು ನಿಮ್ಮ ಸರ್ಕಾರಿ ಲಿಸ್ಟಲ್ಲಿರಬೇಕು, ಸರ್ಕಾರಕ್ಕೆ ರಾಜಸ್ವ ಕಟ್ಟಲೇಬೇಕು. ಇನ್ನೊಂದು ದೊಡ್ಡ ಕತೆ ಇದು, ಕಾರ್ಮಿಕ ಮಂತ್ರಿಗಳು ಕಿಸ್ ಕಿಸ್ ಹೇಳ್ತಾರ, ನಾ ಹಂಗೆ ಮಾಡ್ತೀನಿ, ನೀ ಹಿಂಗೆ ಮಾಡ್ತೀನಿ, ಎಲ್ರಿ ಹೋಗಿ ಒಂದು ಕಿಟ್ ಕೊಟ್ಟ, ಯಾವಾದ್ರೂ ಒಂದು ಏನ್ರಿ ಕೊಟ್ಟ, ಏನ್ರಿ ಇದು ನಾಚಿಕೆಡ್ತನ? ಅವ್ರಿಗೆ ಕೊಡಬೇಕಾದದ್ದನ್ನು ಕೊಡಿ. ಇಟ್ಟಂಗಿ ಬಟ್ಟಿಯಲ್ಲಿ ಕೆಲಸ ಮಾಡ್ತಕ್ಕಂಥ, ಬಹುತೇಕ ಇಟ್ಟಂಗಿ ಬಟ್ಟಿಯಲ್ಲಿ ಇರ್ತಕ್ಕಂಥ ಅಲ್ಲಿ ಕೆಲಸಗಾರರು ಬಾಂಡೆಡ್ ಲೇಬರ್ ಆಗಿರ್ತಾರೆ. ಒಂದು ವರ್ಷಕ್ಕೆ ಅವ್ರಿಗೆ ಅಗ್ರಿಮೆಂಟ್ ಮಾಡಿಕೊಂಡು ದುಡ್ಡು ಕೊಟ್ಟರು ತಂದು ದುಡ್ಸ್ಕೋತಾರೆ. ಒಂದು ವೇಳೆ ಆರಾಮ್ ಇಲ್ಲಂದ್ರೂ ಎಳ್ಕೊಂಡು ತರ್ತಾರೆ. ಬಾಂಡೆಡ್ ಲೇಬರ್ ಮಾಡ್ಲಿಕ್ಕೆ ಅನುಮತಿ ಇದೆ ಅನ್ನೋ ಸರ್ಕಾರ ಕಾನೂನಲ್ಲಿ.
ಮತ್ತು ಇವ್ರು ಏನಾದರೂ ಆಗಿ ಸತ್ತರೆ, ಇವರ ಆರೋಗ್ಯ ಹಾಳಾದರೆ ಕಾರ್ಮಿಕ ಇಲಾಖೆಯ ಜಿಲ್ಲೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ಮಾಡ್ತೀರಿ? ಇದನ್ನ ಇನ್ಶೂರೆನ್ಸ್ ಇದನ್ನ ಇವರಿಗೆ EF PF ಇದನ್ನ ನೋಡಿದ್ದೀರಾ? ಒಬ್ಬರೇ ನಿಮ್ಮ ಮನಸ್ಸಾಕ್ಷಿಯಿಂದ ಅಧಿಕಾರಿಗಳು, ಕಾರ್ಮಿಕ ಅಧಿಕಾರಿಗಳು ಹೇಳಿ, ಕಳಕಳಿಯಿಂದ ಒಬ್ಬ ಕಾರ್ಮಿಕನಿಗೆ ಹೋಗಿ ಅವರ ಬಗ್ಗೆ ವಿಚಾರಿಸಿದ್ದುಂಟಾ? ನೋಡ್ರಿ, ಇನ್ನೊಂದು ಜನ ನೋಡ್ರಿ, ಎಂತಿಂಥವ್ರಿಗೆ ಒಯ್ದು ವಿಧಾನಸೌಧ ಕುಂದಿರ್ಸಿರಿ, ಏನೇನು ನಡ್ದದ. 3 ತಿಂಗಳು ಮೇಯಿಸ್ತಾರ, 5 ತಿಂಗಳು ಕಡಿತಾರ ಅಂತ ಮಂದಿ ಮಾತಾಡ್ತಾರ ವೋಟರ್ಸಿಗೆ. ಅದಕ್ಕೆ ದಯವಿಟ್ಟು ಜನ ಎಚ್ಚೆತ್ಕೊಳ್ಬೇಕು. ಯಾವುದೋ ಆಶಾಮಿಷಕ್ಕಾಗಿ ಇಂಥವ್ರನ್ನ ತರಬಾರ್ದು. ಇಂಥ ಅಧಿಕಾರಿಗಳ ವಿರುದ್ಧ ಜನ ಎಚ್ಚೆತ್ತುಕೊಂಡು ಇವರಿಗೆ ಪಾಠ ಕಲಿಸ್ತಕ್ಕಂಥ ಕೆಲಸ ಮಾಡ್ತೀರಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೇನೆ.